ಹೇ ಭಗವಂತ, ನೀನು ನನಗೆ ಕೊಡಬೇಕೆಂದೆನಿಸಿರುವ ಎಲ್ಲ ಕಷ್ಟಗಳನ್ನು ಕೊಡು, ಜೊತೆಯಲ್ಲಿ ನಾ ಕೇಳಿದ್ದನ್ನು ಸೇರಿಸಿಕೊಡು. ನನಗೆ ವೈಫಲ್ಯಗಳನ್ನು ಕೊಡಬೇಕೆಂದಾದರೆ ಜೇಡವು ತನ್ನ ಕೌಶಲ್ಯ, ಶಕ್ತಿ, ಆಯಸ್ಸನ್ನು ವ್ಯಯಿಸಿ ನಿರ್ಮಿಸಿದ ಬಲೆಯನ್ನು ಎಷ್ಟು ಬಾರಿ ಹಾಳು ಮಾಡಿದರೂ ಪುನಃ ಅದೇ ರೀತಿಯಾಗಿ ನಿರ್ಮಿಸಿಕೊಳ್ಳುತ್ತದೆಯೋ ಅಂತೆಯೇ ವೈಫಲ್ಯದೊಂದಿಗೆ ಜೇಡದಂತಹ ಉತ್ಸಾಹವನ್ನು ಕೊಡು. ಪರಾವಲಂಬನೆಯನ್ನು ಕೊಡಬೇಕೆಂದೆನಿಸಿದರೆ ಸೂರ್ಯನನ್ನೇ ಅವಲಂಬಿಸಿರುವ ಸೂರ್ಯಕಾಂತಿ ಹೂವಿನಂತೆ ಉತ್ತಮವೂ ಶ್ರೇಷ್ಠವೂ ಅದ್ಭುತವೂ ಆದ ವ್ಯಕ್ತಿಯನ್ನು ಅವಲಂಬಿಸುವಂತಹ ವಿವೇಚನೆಯನ್ನು ಕೊಡು. ಬಂಧನವನ್ನೇ ಕೊಡಬೇಕೆಂದೆನಿಸಿದರೆ ತಾನೇ ನಿರ್ಮಿಸಿಕೊಂಡ ಚುಂಗಿನ ಸೆರೆಯೊಳಗೆ ಸಿಲುಕಿ ಅಲ್ಲೇ ಕೆಲ ಕಾಲ ಬದುಕಿ ಬೆಳೆದು ಒಂದು ದಿನ ತಾನೇ ಅದನ್ನು ಹರಿದು ಹರಿಯುವ ಹುಳ ತಾ ಹಾರುವ ಚಿಟ್ಟೆಯಾದಂತೆ ಬಂಧನವನ್ನು ಮೀರಿ ಬೆಳೆಯುವ ಸಾಮರ್ಥ್ಯವನ್ನು ಕೊಡು. ನಿರಂತರ ಕಷ್ಟಗಳನ್ನೇ ಕೊಡಬೇಕೆಂದೆನಿಸಿದರೆ ಹಾಲು ತಾ ಬಿಸಿಯಾಗಿ ಕುದ್ದು ತಣಿದಾಗ ಯಾರೋ ಹಿಂಡಿದ ಹುಳಿಗೆ ತಾ ಮೊಸರಾಗಿ, ಕಡೆದಾಗ ತಿರುತಿರುಗಿ ಬೆಣ್ಣೆಯಾಗಿ, ಪುನಃ ಬೆಂಕಿಯೊಂದಿಗೆ ಸೆಣಸಿ ಪ್ರಪಂಚವೇ ಹರುಷದಿ ಒಪ್ಪುವ ತುಪ್ಪವಾದಂತೆ ಎನ್ನನ್ನು ಶ್ರೇಷ್ಠನಾಗಿಸುವ ಕಷ್ಟವನ್ನು ಕೊಡು. ನೋವನ್ನು ಕೊಡುವೆಯಾದರೆ ಸಾವಿಗೂ ಮಿಗಿಲಾದ ಪ್ರಸವದ ನೋವನ್ನು ತಾನುಂಗಿ ಮಗುವಿನ ನಗುವ ಮೊಗವನ್ನು ನೋಡಿ ತನ್ನ ನೋವನ್ನು ಮರೆವ ತಾಯಿಯಂತೆ ನನ್ನ ನೋವ ಮರೆವ ಮರೆವನ್ನು ಕೊಡು. ಭಾವಗ್ರಾಹಿಯಾದ ಭಗವಂತನೇ, ಕೊಡುವಾತ ನೀನು ಎನ್ನ ಭಾವವನ್ನರಿತು ಕೊಡು.